ಹಾಯ್ ಹಲೋ ಎಲ್ರಿಗೂ ನಮಸ್ತೆ, welcome to my channel. ಇವತ್ತು ಶುಕ್ರವಾರ ಅಮವಾಸ್ಯೆ ಅಲ್ವಾ, ಹಾಗಾಗಿ ಬೆಳಗ್ಗೆ ಬೇಗನೆ ಎದ್ದು ನಮ್ಮನೆ ಅಂಗಳ ತುಂಬ ದೊಡ್ಡದು, ಹಾಗಾಗಿ ಎಲ್ಲ ನೀಟಾಗಿ ಕಸ ಹೊಡೆಯೋದಕ್ಕೆ ಒಂದು ಮುಕ್ಕಾಲು ಗಂಟೆಯಷ್ಟು ಟೈಮ್ ಬೇಕಾಗುತ್ತೆ, ಒಂದು ಅರ್ಧ ಗಂಟೆಯಷ್ಟಂತೂ ಟೈಮ್ ಬೇಕಾಗುತ್ತೆ. ಕಸನೆಲ್ಲ ಗುಡಿಸ್ಬಿಟ್ಟು ನಂತರ ಮನೆ ಸುತ್ತ ಎಲ್ಲ ಮನೆ ಬಾಗಿಲು ಮುಂದ್ಗಡೆ ಹಾಗೆ ಅಂಗಳಕ್ಕೆಲ್ಲ ನೀರನ್ನು ಹಾಕಿ ಬೆಳಗ್ಗೆ ಎದ್ದ ತಕ್ಷಣವೇ ಹೆಣ್ಮಕ್ಳಿಗೆ ಇದೆಲ್ಲ ನಾರ್ಮಲ್ ಡೈಲಿ ಡೈಲಿ ಒಂದು ರೂಟೀನ್ ಆಗಿಬಿಟ್ಟಿರುತ್ತೆ. ಎದ್ದು ಬಾಗಿಲು ಬೆಳೆದು ಕಸ ಹೊಡೆದು ಈ ರೀತಿಯೆಲ್ಲ ಮಾಡೋದು. ನಂತರ ಎಲ್ಲ ಅಂಗಳಕ್ಕೆಲ್ಲ ನೀರನ್ನು ಹಾಕಿಬಿಟ್ಟು ನಂತರ ನೋಡಿ ಹಾಲು ಕೂಡ ಬೆಳಗ್ಗೆ 6 ಗಂಟೆಯಿಂದ 7, 7:10, 15ರವರೆಗೂ ನಮ್ಮ ಊರಿನಲ್ಲಿ ಡೈರಿ ಸ್ಟಾರ್ಟ್ ಆಗುತ್ತೆ, ಹಾಲಿನ ಡೈರಿ. ಆಗ ಅಷ್ಟರೊಳಗೆ ಊರಿನ ಜನ ಎಲ್ಲ ಹೋಗಿ ಹಾಲು ಹಾಕಿಸ್ಕೊಂಬರ್ತಾರೆ. ನಂತರ ನಾನು ಕೂಡ ಅಂಗಳಕ್ಕೆ ನೀರು ಹಾಕಿದ ನಂತರ ಸಿಂಪಲಾಗಿ ಬೇಗ ಕ್ವಿಕ್ಕಾಗಿ ಆಗೋ ರೀತಿ ಒಂದು ಸಿಂಪಲ್ ರಂಗೋಲಿನ ಹಾಕ್ಕೊಂಡು ಹಾಗೆ ತುಳಸಿ ಕಟ್ಟೆಗೂ ಕೂಡ ನಾನು ನಾರ್ಮಲ್ ರಂಗೋಲಿನ ಹಾಕಿಬಿಟ್ಟು ಹೊರಗಡೆ ಕೆಲಸನ ಮುಗಿಸ್ಕೊಟ್ಟೆ. ನಂತರ ನೀರಿನ್ನೂ ಬಿಟ್ಟಿರಲಿಲ್ಲ, ಹಾಗಾಗಿ ಬಿಟ್ಟರೆ ಮತ್ತೆ ಮೇಲಿಂದ ಬರಬೇಕಲ್ವ ಅಂತ ಹೇಳ್ಬಿಟ್ಟು ನೀರು ಬಿಡೋಕ್ಕಿಂತ ಮುಂಚೆನೇ ಪೈಪ್ ಹಾಕ್ಬಿಟ್ಟು ನೆಲತೊಟ್ಟಿಗೆ ಪೈಪನ್ನು ಕನೆಕ್ಟ್ ಮಾಡಿ ನಾನು ನೀರನ್ನು ಬಿಟ್ಟು ಬಂದೆ. ನಂತರ ನಾನು ಡೈರಿಗೆ ಹೋಗ್ಬಿಟ್ಟು ಹಾಲನ್ನು ತಂದು, ನಮಗೆ 1/4 ಲೀಟ್ರ್ ಸಾಕಾಗುತ್ತೆ, ಹಾಗಾಗಿ 1/4 ಲೀಟ್ರು ಹಾಲನ್ನ ತಂದು ಬಿಸಿ ಮಾಡೋದಕ್ಕಿಟ್ಟೆ. ನಂತರ ನಾವು ಬೆಳಗ್ಗೆ ಎದ್ದ ತಕ್ಷಣ ರಾಗಿ ಮಾಲ್ಟನ್ನು ಕುಡಿತೀವಿ. ರಾಗಿ ಮಾಲ್ಟಿಗೆ ಏನೇನು ಬೇಕು ಅಂತ ಎಲ್ಲ ರೆಡಿ ಮಾಡಿಕೊಂಡು ರಾಗಿ ಮಾಲ್ಟನ್ನು ಕೂಡ ತಯಾರಿಸ್ಕೊಂಡೆ. ಬೆಳಗ್ಗೆ ಎದ್ದ ತಕ್ಷಣ ನಾನು ಒಂದು ಗ್ಲಾಸ್ಗೆ ಬಿಸಿ ನೀರನ್ನು ಹಾಕ್ಕೊಂಡು ಜೇನುತುಪ್ಪ ಹಾಕ್ಕೊಂಡು ಕುಡಿತೀನಿ. ನಂತರ ರಾಗಿ ಮಾಲ್ಟು ಕೂಡ ರೆಡಿಯಾಗಿದೆ. ಈ ರಾಗಿ ಮಾಲ್ಟಿಗೆ ನಾನು ಹಾಲನ್ನು ಬೆರೆಸ್ಕೊಂಡು ಕುಡಿತೀನಿ. ನಾನು ಯಾವ ಕಾಫಿನೂ ಟೀನೂ ಕುಡಿಯೋದಿಲ್ಲ.
ನಂತರ ಬೆಳಗ್ಗೆ ತಿಂಡಿಗೆ ಚಿತ್ರಾನ್ನನ ರೆಡಿ ಮಾಡ್ಕೊಂಡಿದ್ದೆ. ಚಿತ್ರಾನ್ನಕ್ಕೆ ಒಗ್ಗರಣೆ ಹಾಕ್ಕೊಂಡು ನಂತರ ಅರಿಶಿನ ಪುಡಿ ಹಾಕ್ಕೊಂಡು ಚಿತ್ರಾನ್ನನೂ ಕೂಡ ತಿಂಡಿ ರೆಡಿ ಮಾಡ್ಕೊಂಡಿದ್ದೀನಿ. ಅದಾದ ನಂತರ ಪಾತ್ರೆಗಳೆಲ್ಲ ಏನಿದೆ ಪಾತ್ರೆಗಳನ್ನೆಲ್ಲ ತೊಳೆದ್ಬಿಟ್ಟು ನೀಟಾಗಿ ಎಲ್ಲ ಕೆಲಸವನ್ನು ಮುಗಿಸ್ಕೊಂಡು, ಇವತ್ತು ಶುಕ್ರವಾರ ಅಮಾವಾಸ್ಯೆ ಬೇರೆ ಅಲ್ವಾ, ಬೇಗ ಎಲ್ಲ ಕೆಲಸ ಬೇಗ ಆಗಲಿ ಅಂತ ಹೇಳಿಬಿಟ್ಟು ಬೇಗ ಬೇಗ ಫಾಸ್ಟಾಗಿ ಎಲ್ಲ ಕೆಲಸನೂ ಮಾಡ್ಕೊಳ್ತಾ ಇದ್ದೀನಿ. ಎಷ್ಟು ಕೆಲಸ ಮಾಡಿದ್ರೂ ಪಾತ್ರೆ ತೊಳೆಯೋ ಕೆಲಸ ಅಂತೂ ಡೈಲಿ ಎಷ್ಟು ತೊಳೆದ್ರೂ ಪಾತ್ರೆ ಆಗ್ತಾನೇ ಇರುತ್ತೆ. ನಂತರ ಅಡುಗೆ ಮನೆಯೆಲ್ಲ ನೀಟಾಗಿ ಕ್ಲೀನ್ ಮಾಡಿಕೊಂಡು ನೀಟಾಗಿ ಮನೆಯೆಲ್ಲ ಕಸ ಹೊಡ್ಕೊಂಡು ನಂತರ ನೆಲ ಒರೆಸೋದಕ್ಕೆ ಬಕೆಟಲ್ಲಿ ನೀರಿಟ್ಕೊಂಡು ನೀಟಾಗೆಲ್ಲ ನೆಲ ಒರೆಸಾದ ನಂತರ ಪೂಜೆ ಸ್ನಾನ ಮಾಡಿಬಿಟ್ಟು ಪೂಜೆಯನ್ನು ಕೂಡ ಮಾಡಿ ಬಾಗಿಲಿಗೂ ಕೂಡ ನಿಂಬೆಹಣ್ಣನ್ನು ಹಾಕಿಬಿಟ್ಟು ಎಲ್ಲ ಪೂಜೆನ ಮುಗಿಸ್ದೆ, ಶುಕ್ರವಾರ ಪೂಜೆ. ನಂತರ ಸಂಜೆ ಲೈಟಾಗಿ ನಮ್ಮ ಊರಲ್ಲಿ ಮಳೆ ಬಂತು. ಮಳೆ ಬರೋದು ಹೋಗೋದು ಬರೋದು ಹೋಗೋದು ಆಗ್ತಾನೇ ಇರುತ್ತೆ. ಹಾಗೆ ನಾನು ಮುದ್ದೆನೂ ಕೂಡ ರೆಡಿ ಮಾಡಿದೆ ಸಂಜೆಗೆ. ನಂತರ ಮಕ್ಕಳು ಟ್ಯೂಷನಿಗೆ ಬಂದಿದ್ದರು. ಮಕ್ಕಳಿಗೆ ಸ್ವಲ್ಪ ಇಂಗ್ಲೀಷ್ ವರ್ಡ್ಸ್ ಬಗ್ಗೆ ಹೇಳಿ ಟ್ಯೂಷನ್ನ ಕಂಟಿನ್ಯೂ ಮಾಡಿದೆ. ಹಾಗೆ ಅವ್ರಿಗೆ ಟೇಬಲ್ಸ್ ಕೇಳ್ತಾ ಇದ್ದೀನಿ ಈಗ.
ಸುಬ್ಬನ ಮನೆಗೊಂದು ಹಬ್ಬದ ದಿವಸವೇ ಒಂದು ಆನೆ ಬಂದಿತ್ತು.
ಕೆಲವು ಮಕ್ಕಳು ತರಲೆ ಇರ್ತಾರೆ,
ಕೊಡು ಕೊಡು ಇಲ್ಲಿ, ಇನ್ನೊಂದ್ಸತಿ ಹೇಳು.
ತುಂಬ ತುಂಟಾಟ ಮಾಡ್ತಾರೆ ಮಕ್ಕಳು ಟ್ಯೂಷನಲ್ಲಿ.
ಆನೆ ಬಂದಿತ್ತು ಪದ್ಯ. ಆನೆ ಬಂದಿತ್ತು ಅಣ್ಣ, ಆನೆ ಬಂದಿತ್ತು ಸುಬ್ಬನ
ಅವ್ರನ್ನ ಕಂಟ್ರೋಲ್ ಮಾಡಿಕೊಂಡು, ನನಗೂ ಕೂಡ ಪುಟ್ಟ ಮಗಳು ಇದ್ದಾಳೆ, ಆ ಮಗಳೂ ಕೂಡ
ಏ, ಹಬ್ಬದ ದಿನವೇ
ಹಬ್ಬದ ದಿನವೇ ಸುಬ್ಬನ
ನಿಭಾಯಿಸ್ಕೊಂಡು ಮನೆ ಕೆಲಸ
ಸುಬ್ಬನ
ಮನೆಗೊಂದು ಆನೆ
ಮಾಡಿಕೊಂಡು ಹೇಗೋ
ಮನೆಗೊಂದಾನೆ ಬಂದಿತ್ತು.
ಬಂದಿತ್ತು.
ಸಿಂಪಲ್ಲಾಗಿ ನನಗೆ ಒಂದು ಟೈಮ್ ಪಾಸ್ ಆಗಲಿ ಅನ್ನೋ ಕಾರಣಕ್ಕೋಸ್ಕರ ಟ್ಯೂಷನ್ ಮಾಡ್ತಾಯಿದ್ದೀನಿ.
ಅಪ್ಪನು ಕೊಟ್ಟ ತೆಂಗಿನಕಾಯಿಯ ಗುಳುಕ್ಕು
ಗುಳುಮ್ಮು ಆಗಿ
ನಂತರ ಇದು
ನುಂಗಿತ್ತು.
ಗುಳುಕ್ಕು ನುಂಗಿತ್ತು.
ಎರಡನೇ ತರಗತಿಯ ಆನೆ ಬಂತು ಪದ್ಯನ ಎರಡನೇ ತರಗತಿ ಹುಡುಗ ಇದ್ದ, ಆ ಹುಡುಗಂಗೆ ಹೇಳ್ಕೊಡ್ತಾ ಇದ್ದೀನಿ.
ಅಮ್ಮನು ಕೊಟ್ಟ ಬೆಲ್ಲದ ಉಂಡೆ ಗುಳುಮ್ಮು ಆಗಿತ್ತು. ಉದ್ದ ಸೊಂಡಿಲು, ಸಣ್ಣ ಕಣ್ಣು, ಬೆಳ್ಳನೆ ಕೂಡಿತ್ತು. ದಪ್ಪನೆ ಕಾಲು, ಅಗಲದ ಕಿವಿಯು, ಮೋಟು ಬಾಲವಿತ್ತು.
ಮಕ್ಕಳಿಗೆ ನಮಗೆ ಗೊತ್ತಿರುವಷ್ಟು ಪಾಠನ ಆಗಿರ್ಬೋದು, ಏನೇ ಒಳ್ಳೆಯ ವಿಷಯ ಆಗಿರ್ಬೋದು ಹೇಳ್ಕೊಡೋದೇ ಒಂದು ಚೆಂದ ಅಲ್ವಾ?
ಕಾಲಿಗೆ ಗೆಜ್ಜೆ, ಕೊರಳಲಿ ಗಂಟೆ, ಆನೆ ಬಂದಿತ್ತು.
ಯಾವಾಗಲೂ ಮಕ್ಕಳಿಗೆ ಒಳ್ಳೆಯದನ್ನೇ ನಾವು ಹೇಳ್ತಾ ಹೋಗಬೇಕು.
ಮೈಮೇಲೆಲ್ಲ ಚಿನ್ನದ ಬಟ್ಟೆ ಫಳಫಳ ಹೊಳೆದಿತ್ತು.
ಮಕ್ಕಳು ಮೈಂಡು ಬೇಗ ಅಂದರೆ
ನೆಕ್ಸ್ಟು.
ಹೆಜ್ಜೆಯ ಮೇಲೆ ಹೆಜ್ಜೆ ಇಟ್ಟು ಆನೆ ಬಂದಿತ್ತು.
ಒಳ್ಳೆಯದಾಗಿರ್ಬೋದು ಕೆಟ್ಟದಾಗಿರ್ಬೋದು ಬೇಗ ಅದ್ರ ತನ್ನ ಕಡೆ ಸೆಳ್ಕೊಳ್ಳುತ್ತೆ.
ನೀರಿಗೆ ಇಳಿದು
ಹಾಗಾಗಿ ಮಕ್ಕಳಿಗೆ ಆದಷ್ಟು ಒಳ್ಳೆಯದನ್ನೇ ಹೇಳ್ಕೊಡಿ.
ಸೊಂಡಿಲು ಬಡಿದು
ಜಳಕ ಮಾಡಿತ್ತು.
ಪೇರೆಂಟ್ಸ್ ಆಗಿರೋರು ಮಕ್ಕಳ ಎದುರುಗಡೆ ಕೆಟ್ಟ ಮಾತನ್ನು ಆಡದೆ
ಹೊಟ್ಟೆಗುಡಾಣ ಕೇಳೋ ಜಾಣ, ಆನೆ ಬಂದಿತ್ತು.
ತಮ್ಮ ಹೆಂಡತಿಗೆ ಗಂಡ ಆದವರು ರೆಸ್ಪೆಕ್ಟ್ ಕೊಡಲಿ, ಗಂಡಂಗೂ ಕೂಡ ಹೆಂಡತಿ ಆದವರು ರೆಸ್ಪೆಕ್ಟ್ ಕೊಡಬೇಕು.
ಕೆಳಕ್ಕೆ ಬಗ್ಗಿ ಸೊಂಡಿಲು ಎತ್ತಿ ಸಲಾಮು ಮಾಡಿತ್ತು. ಬನ್ನಿರಿ ಮಕ್ಕಳೇ ಸವಾರಿ ಮಾಡಿ ಎಂದು ಕರೆದಿತ್ತು.
ಅದು ಮಕ್ಕಳ ಮುಂದೆ ಅಂತೂ ಕೊಡಲೇಬೇಕು. ಯಾಕಂದರೆ ಮಕ್ಕಳು ಅದನ್ನ ನೋಡೇನೆ ಕಲಿತಾರೆ.
ಮಕ್ಕಳನ್ನೆಲ್ಲ ಕೂರಿಸಿಕೊಂಡು ಸವಾರಿ ಹೊರಟಿತ್ತು.
ಅಪ್ಪನೇ ಅಮ್ಮನ ಈ ಥರ ಮಾತಾಡಿಸ್ತಾನೆ, ನಾವೇನು ಈ ಥರ ಎಲ್ಲ ಅನ್ಕೋಬಾರ್ದು ಮಕ್ಕಳು.
ಈ ಪದ್ಯನ ಬರ್ದವ್ರು ಯಾರು? ಬೆಂಡರವಾಡಿ ಸುಬ್ರಹ್ಮಣ್ಯ ಶರ್ಮಾ ಈ ಪದ್ಯನ
ಹಾಗಾಗಿ ತಂದೆ ಅಪ್ಪ ಅಮ್ಮಂಗೆ ರೆಸ್ಪೆಕ್ಟ್ ಕೊಡಬೇಕು, ಅಮ್ಮ ಅಪ್ಪಂಗೂ ಕೂಡ ರೆಸ್ಪೆಕ್ಟ್ ಕೊಡಬೇಕು. ಇದನ್ನು ನೋಡಿ ಮಕ್ಕಳು ತಿಳಿಯುವಂಥದ್ದು, ಕಲಿಯುವಂಥದ್ದು ತುಂಬ ಇರುತ್ತೆ. ನಂತರ ನೈಟ್ ಊಟಕ್ಕೆ ಮುದ್ದೆ, ಅನ್ನ, ಸಾಂಬಾರಿತ್ತು, ಬದನೆಕಾಯಿ ಸಾರು ಮಾಡಿದ್ದೆ. ನಂತರ ಸೈಡ್ಸಿಗೆ ಆಮ್ಲೆಟ್ ಮಾಡಿಕೊಂಡು ಈ ನನ್ನ ಸಿಂಪಲ್ ವ್ಲಾಗ್ಗಳನ್ನು ಮುಗಿಸ್ತಾ ಇದ್ದೀನಿ. ಬಾಯ್.